ನಮಸ್ಕಾರ ರೀ ಎಲ್ಲರಿಗೂ. ಉತ್ತರ ಕರ್ನಾಟಕ ರೊಟ್ಟಿ ಜೊತೆ ತಿನ್ನುವಂಥ ಪಾಲಕ್ ಮತ್ತು ಹಕ್ಕರ್ಕಿ ಪಚಡಿಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಮತ್ತು ಇದರ ಆರೋಗ್ಯದ ಉಪಯೋಗಗಳು ಏನು ಅನ್ನೋದನ್ನು ನೋಡೋಣ ಬರ್ರಿ. ನಾನು ಪಾಲಕ್ ಒಂದು ಕಟ್ಟನ್ನು ತೊಗೊಂಡೇನಿ ರೀ, ಆಮೇಲೆ ಹಕ್ಕರ್ಕಿನೂ ತೊಗೊಂಡೇನಿ ರೀ. ಹಕ್ಕರ್ಕಿ ಒಳಗೆ ನಾರಿನಾಂಶ ಜಾಸ್ತಿ ಇರೋದ್ರಿಂದ ರೀ ಇದ್ರಾಗ ಗ್ಲಯೋಕ್ಸಿಲೇಟ್ ಮತ್ತು ರಿಡಕ್ಟೇಸ್ ಎಂಬ ಕಿಣ್ವಗಳು ಉತ್ಪತ್ತಿ ಆಕ್ಕವ್ರಿ. ಇವು ಮೂತ್ರಪಿಂಡದೊಳಗೆ ಕಲ್ಲುಗಳಾಗುವುದನ್ನು ತಡೆಗಟ್ತಾವ್ರಿ. ನೋಡಿರಿ, ನಾ ಇಲ್ಲಿ ಮೊದಲಿಗೆ ಕ್ಯಾರೆಟ್, ಸೌತೆಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಪಾಲಕ, ಹಕ್ಕರ್ಕಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ನಾ ಇಲ್ಲಿ ಬಾಣಲೆಗೆ ಎಣ್ಣೆ ಹಾಕಿದ್ರಿ, ಕಾದೈತ್ರಿ, ಅದಕ್ಕೆ ಜೀರಿಗೆ ಹಾಕೇನಿ ರೀ. ಸಾಸ್ವೆ ಹಾಕಕ್ಕೆ ಹೋಗ್ಬೇಡ್ರಿ. ಸಣ್ಣಗೆ ಹೆಂಚಿದ ಉಳ್ಳಾಗಡ್ಡಿ ಹಾಕತ್ತೇನೆ ರೀ. ಇವು ಕಲರ್ ಚೇಂಜ್ ಆದ ನಂತರ ಇದಕ್ಕೆ ಪಾಲಕ, ಹಕ್ಕರ್ಕಿ, ತರದಂತಹ ಗಜ್ರಿ, ಸೌತೆಕಾಯಿ ಇದಕ್ಕೆ ಹಾಕಕತ್ತೀನಿ ನೋಡಿರಿ. ಪಾಲಕ ಕ್ಯಾನ್ಸರ್ ನಿವಾರಕ ಶಕ್ತಿಯನ್ನು ಹೊಂದಿದ್ರಿ. ಚರ್ಮದ ಕಾಂತಿಗೂ ತುಂಬ ಒಳ್ಳೇದು ರೀ. ಇವುಗಳು ಬಿಳಿ ಆಗ್ಲಿಕ್ಕೆ ಪಾಲಕ್ ಸೊಪ್ಪು ತಿನ್ನೋದು ತುಂಬ ಒಳ್ಳೇದು ರೀ. ಪಾಲಕ್ ಸೊಪ್ಪನ್ನ ತಿನ್ನೋದ್ರಿಂದ ರೀ ಮಲಬದ್ಧತೆ ಬರೋದಿಲ್ಲ ರೀ. ಈ ರೀತಿ ಪಚಡಿ ಮಾಡಿಕೊಟ್ರೆ ರೊಟ್ಟಿ ಒಳಗೆ ತುಂಬ ಚೆನ್ನಾಗಿರ್ತದೆ ರೀ. ನೋಡಿರಿ, ನಾ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ ರೀ. ಕಲರಿಗೆ ಸ್ವಲ್ಪ ಅರಿಶಿನ ಹಾಕತ್ತೀನಿ ರೀ. ಒಣ ಖಾರ ಹಾಕತ್ತೀನಿ ರೀ. ಇದಕ್ಕೆ ನೀರು ಹಾಕಿ ಜಾಸ್ತಿ ಹೊತ್ತು ಬೇಯ್ಸಕ್ಕೆ ಹೋಗ್ಬೇಡ್ರಿ. ಈ ರೀತಿ ಉಳ್ಳಾಗಡ್ಡಿ, ಆಮೇಲೆ ಪಾಲಕ, ಹಕ್ಕರ್ಕಿ, ಸೌತೆಕಾಯಿ, ಗಜ್ರಿ ಎಲ್ಲನೂ ಉಪ್ಪು ಖಾರ ಸರಿಯಾಗಿ ಕೂಡು ಹಂಗೆ ಈ ರೀತಿ ಇದನ್ನು ಮಾಡಿರಿ. ಗ್ಯಾಸ ಬಂದ್ ಮಾಡಿರಿ, ಇಷ್ಟೇ ರೀ. ಪಚಡಿ ರೆಡಿ ಆಯ್ತು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನಷ್ಟು ವಿಡಿಯೋಗಳನ್ನ ಮಾಡಿ ಅದಕ್ಕೆ ಪ್ರೋತ್ಸಾಹವನ್ನು ನೀಡಿರಿ. ಧನ್ಯವಾದಗಳು ರೀ.